ಸುವರ್ಣಸೌಧದಲ್ಲಿ ಅಧಿವೇಶನ ವೀಕ್ಷಿಸಲು ಬಂದಿದ್ದ ಹೀರಾ ಕಾಲೇಜ್ ಬಬ್ಬುಕಟ್ಟೆಯ ವಿದ್ಯಾರ್ಥಿಗಳ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆತ್ಮೀಯ ಕ್ಷಣಗಳನ್ನು ಕಳೆದರು. ಪರೀಕ್ಷೆ ಸಮಯ ಓದಿನ ಕಡೆ ಹೆಚ್ಚಿನ ಗಮನಹರಿಸುವಂತೆ ಸಿದ್ದರಾಮಯ್ಯ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಸ್ಪೀಕರ್ ಯುಟಿ ಖಾದರ್ ಜೊತೆಗಿದ್ದರು. ವರ್ಷಕ್ಕೊಮ್ಮೆ ಚಳಿಗಾಲದಲ್ಲಿ ಮಾತ್ರ ನೆನಪಿಗೆ ಬರುವ 443 ಕೋಟಿ ರೂಪಾಯಿ ವೆಚ್ಚದ ಸುವರ್ಣ ವಿಧಾನಸೌಧ ಈಗ ರಾಜಕೀಯ ಶಕ್ತಿ ಕೇಂದ್ರದ ಜೊತೆಗೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರವಾಸದ ಕೇಂದ್ರವಾಗಿ ಬದಲಾಗಿದೆ. ಅಧಿವೇಶನದ ನಂತರ ಖಾಲಿ ಬೀಳುವ ಸುವರ್ಣ ವಿಧಾನಸೌಧವನ್ನ ಈಗ ಶಾಲಾ ವಿದ್ಯಾರ್ಥಿಗಳ ವೀಕ್ಷಣೆಗೆ ಮುಕ್ತಗೊಳಿಸಲಾಗಿದೆ. ಹಾಗೆಯೇ ಅಧಿವೇಶನದ ಸಮಯದಲ್ಲೂ ವಿದ್ಯಾರ್ಥಿಗಳನ್ನ ಆಹ್ವಾನವಿತ್ತು ಕರೆಯುವ ಪರಿಪಾಠವೂ ಇದೆ. ಇಂತಹದೊಂದು ಆಹ್ವಾನ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಬಬ್ಬುಕಟ್ಟೆಯ ಹೀರಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಬಂದಿತ್ತು. ಕಳೆದ ಅಧಿವೇಶನ ಸಮಯದಲ್ಲಿ ಖುದ್ದು ಸ್ಪೀಕರ್ ಯುಟಿ ಖಾದರ್ ಹೀರಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಆಹ್ವಾನ ನೀಡಿದ್ದರು.
ಆ್ಯಕ್ಚುಲಿ ನಮಗೆ ಸಿಕ್ಕಿದ್ದು ಒಂದು 3 ದಿನದ ಹಿಂದೆ ನನಗೆ ಇಂಥದ್ದೊಂದು ಅವಕಾಶ, ಒಂದು ಪ್ರಪೋಸಲ್ ನಮ್ಮ ಮ್ಯಾನೇಜ್ಮೆಂಟ್ ಟೀಮ್ನವರು ಇಟ್ಟಾಗ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡುವಷ್ಟು ಫ್ರೀ ಶೆಡ್ಯೂಲಲ್ಲಿ ಇರಲಿಲ್ಲ ನಾವು. ಯಾಕೆಂತ ಹೇಳಿದರೆ ನಮ್ಮ ಶೋಲ್ಡರ್ಸ್ ಮೇಲೆ ಇದು ಇಂಟರ್ನಲ್ ಎಲ್ಲ ವೈಂಡ್ ಅಪ್ ಮಾಡುವಂಥದ್ದು, ಮಾರ್ಕ್ಸ್ ಸಬ್ಮಿಟ್ ಮಾಡುವಂಥದ್ದು, ಸೆಮಿಸ್ಟರ್ ಆನ್ the shoulders, ಇದೆಲ್ಲ ಆಬ್ಸ್ಟಕಲ್ಸ್ ಮತ್ತು ರೆಸ್ಪಾನ್ಸಿಬಿಲಿಟೀಸ್ ಇರುವಾಗ ಇದು ಅರೇಂಜ್ ಮಾಡಲಿಕ್ಕೆ ಆಗ್ಬೋದು ಅಂತೇಳಿ ನಾನು ಒಂದು ಸೆಕೆಂಡ್ ಥಾಟ್ ಇತ್ತು ನನಗೆ, ಆಗ್ಬೋದಾ ಇಲ್ವಾ. ಆದರೆ ಇಂಥದ್ದೊಂದು ಆಪರ್ಚುನಿಟಿ ಮಿಸ್ ಮಾಡಿದರೆ ನಾವು ಮಕ್ಕಳಿಗೆ ಅದು ಮಾಡುವಂಥ ಒಂದು ನಮ್ಮ ಕಂಫರ್ಟ್ ಝೋನನ್ನು ನಾವು ನೋಡಿಕೊಂಡ್ರೆ ಮಕ್ಕಳಿಗೆ ನಾವು ಆ ಒಂದು ಏನು ಅವಕಾಶವನ್ನು ನಾವು ಅವರಿಂದ ವಂಚಿತರನ್ನಾಗಿ ಮಾಡಿಸ್ಬೋದು ಅಂತ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡು ಬರುವುದನ್ನೆಲ್ಲ ಎದುರಿಸಿ ನೋಡುವ ಏನಾಗ್ತದೆ, ಒಂದು ಸ್ಟೆಪ್ ತಗೊಳ್ಳುವ ಮಕ್ಕಳಿಗೆ ಅಂತ ಒಂದು ಅವಕಾಶವನ್ನು ಸಿಗುವಂಥ ಮಾಡುವ ಅಂತ ಹೇಳಿ ನಾವು ರೆಡಿ ಆದದ್ದು. ವಿದಿನ್ 3 ಡೇಸ್ ನಾವು ಈ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಿದ್ದು.
ವಿಶೇಷ ಶಿಲ್ಪ ವಿನ್ಯಾಸದಲ್ಲಿರುವ ಸೌಧದ ವಿಶಾಲ ಆವರಣ, ವಿಧಾನಸಭೆ ಅಂದರೆ ಕೆಳಮನೆ, ವಿಧಾನ ಪರಿಷತ್ ಮೇಲ್ಮನೆ ಸಭಾಂಗಣ, ಎರಡೂ ಸದನದ ವೀಕ್ಷಕರ gallery, central hall, banquet hall, ಸೌಧದ ಮುಖ್ಯ ಪ್ರವೇಶ ದ್ವಾರ, ಸಚಿವಾಲಯದ ಕಚೇರಿಗಳನ್ನು ವೀಕ್ಷಿಸುವ ಅವಕಾಶ ವಿದ್ಯಾರ್ಥಿನಿಯರಿಗೆ ಸಿಕ್ಕಿತು. ಶೈಕ್ಷಣಿಕ ಪಠ್ಯದಲ್ಲಿ ಬರುವ ಮೇಲ್ಮನೆ, ಕೆಳಮನೆ, ಜಂಟಿ ಸದನ, ಸಭಾಪತಿ, ಸಭಾಧ್ಯಕ್ಷ, ಮುಖ್ಯಮಂತ್ರಿ, ಸಚಿವರು, ಶಾಸಕರು ಮತ್ತು ಸೌಧದೊಳಗೆ ಭದ್ರತಾ ವ್ಯವಸ್ಥೆ ಕೈಗೊಳ್ಳುವ ಮಾರ್ಷಲ್ಗಳ ಬಗ್ಗೆ ಸಿಬ್ಬಂದಿಯಿಂದ ಪ್ರಾಥಮಿಕ ಮಾಹಿತಿ ಪಡೆದರು.
It was a great experience, and we are happy that we got this opportunity of visiting the Suvarna Soudha. The moment we entered this assembly, the session was going, it was taking place, and we could notice that within a short period of time, within 10 minutes, we could see the current situation about that. They were discussing about the budgets, and we never experienced this as visiting to Suvarna Soudha.
It was really an immense pleasure for us to meet the Sir Siddaramaiah, our Honorable Chief Minister, and our Speaker UT Khader sir.
It was a kind of dream come true for us to meet the two renowned personalities.
I had that dream to see that and my dream come true. Yeah, it was very good, very good experience.
Hira college UT Khader ಪ್ರತಿನಿಧಿಸುವ ಕ್ಷೇತ್ರವಾಗಿದ್ದರಿಂದ ಸುವರ್ಣಸೌಧದಲ್ಲಿ ಸಹಜವಾಗಿಯೇ ಸ್ಪೀಕರ್ ಖಾದರ್ರನ್ನ ಭೇಟಿಯಾಗುವ ಆಕಾಂಕ್ಷೆಯೊಂದಿಗೆ ಅವರಿಗಾಗಿ ಕಾಯ್ತಾ ಇದ್ರು. ಈ ವಿದ್ಯಾರ್ಥಿಗಳನ್ನ ಪುಳಕಿತರನ್ನಾಗಿಸುವ ಸನ್ನಿವೇಶವೊಂದನ್ನ ಖಾದರ್ ಸೃಷ್ಟಿಸಿಕೊಟ್ಟಿದ್ದರು. ಅದುವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಭೇಟಿಯಾಗುವ ಅವಕಾಶ. ಖಾದರ್ರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ವಿದ್ಯಾರ್ಥಿನಿಯರೊಂದಿಗೆ ಬೆರೆತರು, ಒಂದಿಷ್ಟು ಮಾತುಕತೆ ಆಡಿದರು. ಈ ಅನುಭವವನ್ನ ವಿದ್ಯಾರ್ಥಿನಿಯರು ಮತ್ತು ಸಂಸ್ಥೆಯವರು ಹಂಚಿಕೊಂಡಿದ್ದಾರೆ, ಕೇಳಿ.
As a first experience, and it was kind of unexpected one. The moment when Siddaramaiah sir came, it was just as it kind of we surprised, and we clicked the pictures with both our Chief Minister Siddaramaiah sir and Speaker UT Khader sir. The Suvarna Soudha was so systematic and it was so well arranged, and we are really thankful that our management and principal, they have taken us to Vidhana Soudha to visit over there, and we really thank our principal and management for taking us to Suvarna Soudha. Thank you so much for taking us.
ಬೆಳಗಾವಿಯಲ್ಲಿ ಅಂತ ಒಂದು ಅಸೆಂಬ್ಲಿ ಸೆಷನನ್ನು ವಿಟ್ನೆಸ್ ಮಾಡುವಾಗ ನಾವೀಗ ಜನರಲಿ ಬ್ರಾಡ್ಕಾಸ್ಟಲ್ಲೆಲ್ಲ ನೋಡ್ತೇವೆ, ಲೈವ್ ಬ್ರಾಡ್ಕಾಸ್ಟಲ್ಲೆಲ್ಲ ನೋಡ್ತೇವೆ, ಸ್ಪೀಕರ್ ಮಾತಾಡ್ತಾ ಇರ್ತಾರೆ, ಅವರು ಏನು ಬಿಲ್ಸ್, ಅಮೆಂಡ್ಮೆಂಟ್ ಆ್ಯಕ್ಟ್ಸ್ ಅದೇನೆಲ್ಲ ಡಿಸ್ಕಸ್ ಮಾಡ್ತಾರೆ, ಹೇಳ್ತಾರೆ. ಅದು ನಾವು ಬ್ರಾಡ್ಕಾಸ್ಟಲ್ಲಿ ನೋಡುವಷ್ಟು ಈಸಿ ಇರಲಿಲ್ಲ, ಒಂದು ಸ್ವಲ್ಪ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅದು ನಮಗೆ. ಅಲ್ಲಿ ಎಂಟ್ರಿ ಸಿಗಬೇಕಾದ್ರೆ ಅಲ್ಲಿ ಎಷ್ಟು ಗೇಟ್ಸ್ ಉಂಟು, ಈ ಗೇಟಿಂದ ಆ ಗೇಟಿಗೆ, ಆ ಗೇಟಿಂದ ಇನ್ನೊಂದು ಗೇಟಿಗೆ, ಅದು ಎಲ್ಲರಿಗೂ ಹೋಗುವಂಥ ಗೇಟ್ಸ್ಗಳೆಲ್ಲ ಒಂದು ಪರ್ಟಿಕ್ಯುಲರ್ ರೆಪ್ರೆಸೆಂಟೇಟಿವ್ಸ್ಗೆ ಗಳಿಗೆ ಮಾತ್ರ ಅಂಥದ್ದೊಂದು ಪ್ರೋಟೋಕಾಲ್ ಎಲ್ಲ ಅವರು ಇಟ್ಟಿದ್ದಾರೆ ಅಲ್ಲಿ. ಅಂತ ಸ್ಟೂಡೆಂಟ್ಸ್ಗೆ ನಮಗೆ ವೆಸ್ಟ್ ಗೇಟಿಂದ ಎಂಟ್ರಿ ಮಾಡಲಿಕ್ಕೆಲ್ಲ ಒಂದು ಇದಿತ್ತು, ಅಂಥ ಸನ್ನಿವೇಶಗಳಿತ್ತು. ಮತ್ತು ನಮ್ಮ ಶ್ರೀ UT Khader ಅವರು ನಮಗೆ ಒಂದು ಸ್ಪೆಷಲ್ ಎಸ್ಕಾಟ್ ಎಲ್ಲ ಕೊಟ್ಟಿದ್ದರು, ಅಲ್ಲಿ ಒಳಗೆ ಎಲ್ಲ ಕರ್ಕೊಂಡು ಹೋಗಲಿಕ್ಕೆ, ನಮ್ಮನ್ನು ಅವರ ಜೊತೆಯಲ್ಲಿ ಮಾತಾಡಿಸಲಿಕ್ಕೆ. ಅವರು ಅವರ ಫ್ರೀ ಶೆಡ್ಯೂಲನ್ನು ಅಷ್ಟು ಬ್ಯುಸಿ ಇದ್ದಾಗ ಕೂಡ ಅವರು ಬಂದು ನಮ್ಮಲ್ಲಿ ಮಾತಾಡಿದರು. Special thanks to our honourable speaker as well as ನಮಗೆ ಒಂದು ಖುಷಿ, ತುಂಬ ಖುಷಿ ಕೊಟ್ಟದ ಸಂದರ್ಭ ಅಂತ ಹೇಳಿದರೆ ನಮ್ಮ ಶ್ರೀ ಸಿದ್ದರಾಮಯ್ಯ ಅವರು ಖುದ್ದು ಬಂದು ನಮ್ಮಲ್ಲಿ ಸ್ವಲ್ಪ ಹೊತ್ತು ಮಾತಾಡಿದ್ದು ತುಂಬ ಖುಷಿ ಕೊಟ್ಟಿದ್ದು, ಅದು ಮರೀಲಿಕ್ಕೆ ಆಗೋದಿಲ್ಲ ನಮಗೆ.
ಆ್ಯಕ್ಚುಲಿ ನಮ್ಮದು ಗ್ರೇಟ್ ಅಪಾರ್ಚುನಿಟಿ ಏನೆಂದರೆ ನಮ್ಮ ಸ್ಪೀಕರ್ ಸಾಬ್ UT Khader Sab ನಮ್ಮ ಇಲ್ಲಿಯ ಶಾಸಕರಾಗಿದ್ದಾರೆ. ಅವರು ನಮಗೆ ಒಂದು ಗ್ರೇಟ್ ಅಪಾರ್ಚುನಿಟಿ ಕೊಟ್ಟರು. ನೀವು ಬನ್ನಿ, ನಿಮ್ಮ ಮಕ್ಕಳಿಗೆ ಸೆಷನ್ ತೋರಿಸಿ, ಅಸೆಂಬ್ಲಿ ಏನು ಆ್ಯಕ್ಟಿವಿಟೀಸ್ ನಡೀತಾ ಉಂಟು ಅದನ್ನೆಲ್ಲೊಮ್ಮೆ ನೀವು ಮಕ್ಕಳಿಗೆ ತೋರಿಸಿ, ಅವರ ಮುಂದಿನ ಭವಿಷ್ಯಕ್ಕೆಲ್ಲ ತುಂಬ ಒಳ್ಳೆಯದಾಗ್ಬೋದು ಅಂತ. ಹಾಗೆ ನಾವು ಆ ಪ್ಲ್ಯಾನ್ ಇಟ್ಟೆವು ಹೀಗೆ ಹೋಗಲಿಕ್ಕೆ ಬೆಳಗಾವಿಗೆ. ಹಾಗೆ ನಮ್ಮ 36 ಸ್ಟೂಡೆಂಟ್ಸ್ ಮತ್ತು ನಮ್ಮ 2 ಸ್ಟಾಫ್ ಮತ್ತು 2 ಮ್ಯಾನೇಜ್ಮೆಂಟಿನ ತರಫಿನ ನಾವೆಲ್ಲ ಹೋಗಿದ್ದೆವು. UT Khader ಸಾಬ್ರವರು, ನಮ್ಮ UT speaker ಅವರು ನಮಗೆ ತುಂಬ ಇದು ಮಾಡಿದ್ದಾರೆ, ಎನ್ಕರೇಜ್ ಮಾಡಿದ್ದಾರೆ. ಈ ಪ್ರಯಾಣದಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಕೂಡ ಬಹಳ ಖುಷಿಯಾಗಿತ್ತು. ಯಾಕೆಂದರೆ ಅಷ್ಟು ನಮ್ಮ ಪ್ರಿನ್ಸಿಪಾಲ್ರವರು ಹೇಳಿದ್ದು ಬ್ಯುಸಿ ಶೆಡ್ಯೂಲ್, ಅವ್ರದ್ದು ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ನಾವು ಸ್ವಲ್ಪ ಕಾದು ಕುಳಿತಿದ್ದೆವು, UT Khader ಹೇಗೋ ನಮ್ಮ ಸ್ಪೀಕರ್ ನೋಡಬೇಕೆಂದು. ಇಲ್ಲಿ ಬಂದ ನಂತರ ಅವರು ಆಹ್ವಾನ ಕೊಟ್ಟ ನಂತರ ಅವರಲ್ಲಿ ಮೀಟ್ ಆಗಬೇಕಲ್ಲ, ಹಾಗೆ ನಾವು ವೆಯ್ಟ್ ಮಾಡುವಾಗ ನಾವು ದೊಡ್ಡೊಂದು ಅಪಾರ್ಚುನಿಟಿ ನಮ್ಗೆ ಸಿಕ್ಕಿದ್ದು ನಮ್ಮ ಮುಖ್ಯಮಂತ್ರಿಯವರನ್ನು ಅವರು ತೆಗೆದು ತಗೊಂಡು ಬಂದಿದ್ದಾರೆ. ಒಟ್ಟಿಗೆ ಬರುವಾಗ ಮುಖ್ಯಮಂತ್ರಿಯವರು ಒಟ್ಟಿಗೆ ಬಂದಿದ್ದಾರೆ. ಮತ್ತು ಮುಖ್ಯಮಂತ್ರಿಯವರು ಕೂಡ ತುಂಬ ಇನ್ಸ್ಪಿರೇಷನ್ ಆಗಿದ್ದರು, ನಮ್ಮ ಸ್ಟೂಡೆಂಟ್ಸ್ಗಳೊಂದಿಗೆ ಇಂಟ್ರ್ಯಾಕ್ಷನ್ಸ್ ಎಲ್ಲ ಮಾಡಿದ್ದಾರೆ. ಒಂದು ನಮ್ಮ ಸ್ಟೂಡೆಂಟ್ಸ್ಗಳಿಗೂ ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ ಬಹಳ ಖುಷಿ ಕೊಟ್ಟಿದೆ ಮತ್ತು ಇಂಥ ಒಂದು ಅಪಾರ್ಚುನಿಟಿ ನಮಗೆ ಸಿಕ್ಕಿದ್ದು ಕೂಡ ಬಹಳ ಸಂತೋಷವಾಗಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.